ನಮಸ್ಕಾರ ವೀಕ್ಷಕರೇ, ಮೊನ್ನೆಯಷ್ಟೇ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಆಯಿತು. ನಿರೀಕ್ಷೆಯಂತೆಯೇ ಎನ್ಡಿಎಗೆ ಗೆಲುವಾಯಿತು, ಇಂಡಿ ಒಕ್ಕೂಟಕ್ಕೆ ಸೋಲಾಯಿತು. ಇದಾದ ಬಳಿಕ ಇಂಡಿ ಒಕ್ಕೂಟ ಮತ್ತೊಂದು ಮೀಟಿಂಗ್ ಮಾಡೋದಕ್ಕೆ ಮುಂದಾಗಿದೆ. ಗೋಲ್ಮಾಲ್ ಆರೋಪದ ಸುಳಿವು ಸಿಗ್ತಾ ಇದೆ ಅನ್ನೋದನ್ನ ಈ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ್ವಿ. ಆದ್ರೆ ಆ ಪ್ಲಾನ್ ಎಕ್ಸಿಕ್ಯೂಟ್ ಆಗೋದಕ್ಕೂ ಮುನ್ನವೇ ಕಾಂಗ್ರೆಸ್ ಒಳಗೆ ದೊಡ್ಡ ಬೆಳವಣಿಗೆಯೊಂದು ಆಗಿದೆ. ಹಿರಿಯ ನಾಯಕರೊಬ್ಬರು ಇದಕ್ಕೆ ಆಕ್ಷೇಪ ಹೊರಹಾಕಿದ್ದಾರೆ. ಅವರು ಬಳಸಿರೋ ಪದ ಗಾಂಧಿ ಫ್ಯಾಮಿಲಿ ಹಾಗೂ ಅವರ ಆಪ್ತ ಖರ್ಗೆಗೆ ತೀವ್ರ ಮುಖಭಂಗವನ್ನ ತರಿಸ್ತಾ ಇದೆ. ಆಂತರಿಕ ಆರೋಗ್ಯ ಹದಗೆಟ್ಟು ಹೋಗೋದರ ಸಿಗ್ನಲ್ ಕೊಡ್ತಾ ಇದೆ. ಇನ್ನೊಂದೆಡೆ ಅತ್ತ ಬಿಹಾರ ಚುನಾವಣೆ ಸಂಬಂಧ ಕಾಂಗ್ರೆಸ್ ಹರಿಬಿಟ್ಟಿರೋ ವಿಡಿಯೋ ಒಂದಕ್ಕೆ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಅಲ್ಲದೆ ಇದೆಲ್ಲವನ್ನ ನೋಡಿದ್ರೆ ಕಾಂಗ್ರೆಸ್ ಟಾರ್ಗೆಟ್ ಬಿಜೆಪಿ ಅಲ್ಲ, ಜೊತೆಗಿರೋ ಆರ್ಜೆಡಿ ಅನ್ನೋ ರೀತಿಯ ವ್ಯಾಖ್ಯಾನಗಳು ಬರ್ತಾ ಇವೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾವುದೇ ವಿಚಾರ ಆಗಿರ್ಲಿ ಅದಕ್ಕೊಂದು ಲಿಮಿಟ್ ಇರುತ್ತೆ. ಪದೇ ಪದೇ ಎಲ್ಲ ಮೀರಿ ಹೋಗ್ತಾ ಇದ್ರೆ ಯಾರೂ ಅದರತ್ತ ಕಿವಿ ಕೊಡೋದಿಲ್ಲ, ಎಂಟರ್ಟೈನ್ ಮಾಡೋದಿಲ್ಲ, ದೂರ ಸರಿತಾ ಹೋಗ್ತಾರೆ. ಈಗ ರಾಹುಲ್ ನೇತೃತ್ವದ ವಿಪಕ್ಷದ ಪರಿಸ್ಥಿತಿ ಕೂಡ ಅದೇ ಆಗಿರೋದು. ರಾಹುಲ್ ತೆಗೆದುಕೊಳ್ಳೋ ನಿರ್ಧಾರಗಳಿಂದ ಅವರಿಗೆ ಯಾವ ರೀತಿಯ ಬೆನಿಫಿಟ್ ಆಗ್ತಾ ಇದೆಯೋ ಗೊತ್ತಿಲ್ಲ. ಆದ್ರೆ ಬಹುತೇಕ ಸಂದರ್ಭಗಳಲ್ಲಿ ಜೊತೆಗಿರೋ ವಿಪಕ್ಷಗಳಿಗೆ ಇದರಿಂದ ಹಿನ್ನಡೆ ಆಗಿ ದೂರ ಸರಿದಿರೋ ಪ್ರಸಂಗಗಳಿವೆ. ಆದ್ರೆ ಒಂದೊಂದು ಸಲ ಖುದ್ದು ಪಕ್ಷದ ಒಳಗಿರುವವರಿಗೆ ಈ ರಾಹುಲ್ ನಡೆಗಳು ಅಸಮಾಧಾನ ಹಾಗೂ ವಿರೋಧ ಭಾವನೆ ಮೂಡುವಂತೆ ಮಾಡುತ್ತವೆ. ವೋಟ್ ಚೋರಿ ಆರೋಪ ಎಲ್ಲೆ ಮೀರ್ತಾ ಇದ್ದ ಹಾಗೆ ಖುದ್ದು ಕರ್ನಾಟಕದಲ್ಲೇ ಒಬ್ಬ ಸಚಿವರಿಂದ ಅಸಮಾಧಾನ ಬಂತು. ವಾಸ್ತವ ಹೇಳಿದ್ದಕ್ಕೆ ರಾಜಣ್ಣಗೆ ತಲೆದಂಡ ಆಗಿದ್ದನ್ನ ಎಲ್ಲರೂ ನೋಡಿ ಆಗಿದೆ. ಈಗ ಹಿರಿಯ ನಾಯಕರೊಬ್ಬರಿಂದ ಅಸಮಾಧಾನ ಸ್ಫೋಟಗೊಂಡಿದೆ. ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಬೆನ್ನಲ್ಲೇ ಕ್ರಾಸ್ ವೋಟಿಂಗ್ ಬಗ್ಗೆ ತನಿಖೆ ಆಗಬೇಕು, ನಮಗೆ ಅನುಮಾನ ಇದೆ ಅನ್ನೋ ವಿಚಾರ ಕಾಂಗ್ರೆಸ್ ಕಡೆಯಿಂದ ಬಂದಿತ್ತು. ಅದರ ಬಗ್ಗೆ ಮಾತಾಡಿದ್ದು ಹಿರಿಯ ಕಾಂಗ್ರೆಸ್ ನಾಯಕ ಮನೀಶ್ ತಿವಾರಿ. ನಮಗೂ ಅನುಮಾನ ಇದೆ, ಈ ಬಗ್ಗೆ ಒಮ್ಮೆ ತನಿಖೆ ಆಗ್ಬೇಕು ಅಂತ ಹೇಳಿದವರು ಈಗ ಯೂ ಟರ್ನ್ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಬಂದಿರೋದಕ್ಕೆ ದುರ್ಬಲ ನಾಯಕತ್ವವೇ ಕಾರಣ ಅನ್ನೋದನ್ನ ಹೇಳಿದ್ದಾರೆ. ಕ್ರಾಸ್ ವೋಟಿಂಗ್ ಮಾಡಿದವರನ್ನ ತನಿಖೆ ಮೂಲಕ ಪತ್ತೆ ಹಚ್ಚಬಹುದು ಸರಿ, ಆದ್ರೆ ಅವರು ಆ ರೀತಿ ಮಾಡಿದ್ದಕ್ಕೆ ಕಾರಣ ಏನು ಅನ್ನೋದನ್ನ ಯೋಚಿಸ್ಬೇಕಲ್ವಾ? ನಾಯಕತ್ವ ನೆಟ್ಟಗಿದ್ದಿದ್ರೆ ಹೀಗೆಲ್ಲ ಆಗ್ತಾ ಇರ್ಲಿಲ್ಲ. ಪಕ್ಷಕ್ಕೆ ಇದಕ್ಕಿಂತ ದೊಡ್ಡ ಸೋಲು ಮತ್ತೊಂದಿಲ್ಲ ಅಂತ ಹೇಳಿರೋದು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ರಾರಾಜಿಸ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ವೋಟ್ ಚೋರಿ ಕ್ಯಾಟಗರಿಯಲ್ಲಿ ಈ ವಿಚಾರವನ್ನು ದೊಡ್ಡದು ಮಾಡೋ ಬಗ್ಗೆ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ರು. ಅಷ್ಟರಲ್ಲಾಗ್ಲೇ ರಾಹುಲ್ ಹೇಳಿದಂತೆ ದೊಡ್ಡ ಬಾಂಬ್ ಪಕ್ಷದೊಳಗೆ ಸ್ಫೋಟಗೊಂಡಿದೆ. ಅಂದ್ಹಾಗೆ ಕೇವಲ ಇಷ್ಟೇ ಹೇಳಿದಿದ್ರೆ ಒಂದು ಸ್ವಲ್ಪ ಮುಖಭಂಗದೊಂದಿಗೆ ಮುಗಿದು ಹೋಗ್ತಾ ಇತ್ತೇನೋ. ಆದ್ರೆ ಸ್ವಲ್ಪ ಮುಂದುವರೆದು ಸ್ಟ್ರೈಟ್ ಹಿಟ್ ಕೊಡೋ ಕೆಲಸವನ್ನೂ ಮಾಡಿದ್ದಾರೆ. ಅರ್ಹತೆ ಹಾಗೂ ಅನುಭವ ಇಲ್ಲದ ವಂಶವಾಹಿ ನಾಯಕನನ್ನ ಯಾಕೆ ಒಪ್ಪಬೇಕು ಅನ್ನೋ ಸ್ಟೇಟ್ಮೆಂಟ್ ಬಂದಿದೆ. ಇದು ಪಕ್ಷದ ಒಳಗಿರೋ ಎಲ್ಲಾ ಆಂತರಿಕ ಸಮಸ್ಯೆಗಳಿಗೆ ಮರುಜೀವ ಕೊಡ್ತಾ ಇರೋದು. ಅಲ್ಲಿಗೆ ರಾಹುಲ್ ನೇತೃತ್ವ ಬಹುತೇಕರಲ್ಲಿ ಖುಷಿ ಕೊಡ್ತಾ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ರಾಹುಲ್ ನೇತೃತ್ವದಲ್ಲಿ ಮೋದಿ ಸರ್ಕಾರದ ವಿರುದ್ಧ ಒಂದೇ ಒಂದು ಹೋರಾಟಗಳು ಸಕ್ಸಸ್ ಆಗಿಲ್ಲ. ಮಾಡಿರೋ ಅಷ್ಟೂ ಆರೋಪಗಳು ಉಲ್ಟಾ ಹೊಡೆದು ನಿಜ ಹೇಳಿದ್ರೂ ನಂಬದ ಪರಿಸ್ಥಿತಿಗೆ ಜನರು ತಲುಪಿದ್ದಾರೆ. ಹೀಗಿರುವಾಗ ಸರಿಯಾದ ರೀತಿಯಲ್ಲಿ ರಾಜಕೀಯ ಮಾಡೋದನ್ನ ಬಿಟ್ಟು ಮನಸ್ಸಿಗೆ ಬಂದಂತೆ ಅಥವಾ ಕಾಟಾಚಾರಕ್ಕೆ ರಾಜಕೀಯ ಮಾಡ್ತಾ ಇದ್ರೆ ಎಷ್ಟು ದಿನ ನೋಡ್ಕೊಂಡು ಸುಮ್ಮನಿರ್ತಾರೆ? ಅದರಲ್ಲೂ ದಶಕಗಳಿಂದ ಕಾಂಗ್ರೆಸ್ನಲ್ಲಿ ಇದ್ದವರಿಗೆ ತಮ್ಮ ರಾಜಕೀಯ ಜೀವನದ ಬಗ್ಗೆ ಆಲೋಚನೆ ಬರೋದು ಸಹಜವೇ. ಇದೇ ಈಗ ಆಗಿರೋದು ಎನ್ನಲಾಗ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ ಅಂದ್ರೆ ಗಾಂಧಿ ಕುಟುಂಬ ಒಂದೇ ಅಲ್ಲ, ಅದರ ಆಚೆಗೂ ಹಲವು ಅರ್ಹ ನಾಯಕರಿದ್ದಾರೆ ಅನ್ನೋದನ್ನ ತಿವಾರಿ ಹೇಳೋದಕ್ಕೆ ಹೊರಟಂತಿದೆ. ಯುವ ನಾಯಕ ಅಂತ ಹೇಳ್ಕೊಂಡು ಓಡಾಡೋ ರಾಹುಲ್ ಎಷ್ಟರ ಮಟ್ಟಿಗೆ ಯುವಕರನ್ನ ಸೆಳೆದಿದ್ದಾರೆ, ಎಷ್ಟರ ಮಟ್ಟಿಗೆ ಭಾರತೀಯರನ್ನ ಸೆಳೆದಿದ್ದಾರೆ ಅನ್ನೋದು ಜಗಜ್ಜಾಹೀರಾಗಿದೆ. ಅಲ್ಲದೆ ಮೋದಿ ಅಧಿಕಾರಕ್ಕೆ ಬಂದಾಗಿನಿಂದ ರಾಹುಲ್ ರನ್ನೇ ಪ್ರಮುಖ ಎದುರಾಳಿ ಎನ್ನುವಂತೆ ಬಿಂಬಿಸಲಾಗ್ತಾ ಇದೆ. ಮೋದಿ ವರ್ಸಸ್ ಅನ್ನೋ ವಿಚಾರ ಬಂದ್ರೆ ರಾಹುಲ್ ಅನ್ನೋದು ಜನರ ತಲೆಯಲ್ಲಿ ಕೂರುವ ಹಾಗೆ ಎಲ್ಲಾ ರೀತಿಯಲ್ಲೂ ಅವರನ್ನ ಮುನ್ನೆಲೆಗೆ ಬಿಡಲಾಗಿದೆ. ಇಷ್ಟೆಲ್ಲ ಮಾಡಿಕೊಟ್ಮೇಲೂ ಪಕ್ಷ ಕಟ್ಟೋ ಕೆಲಸ ಆಗದೇ ಇದ್ರೆ ಎಷ್ಟು ದಿನ ಸುಮ್ಮನಿರೋದು? ಅವರಿಗೆ ಕುಟುಂಬದ ಲೆಜೆಸಿ ಇದೆ, ಹೇಗೋ ಸರ್ವೈವ್ ಆಗ್ಬೋದು. ಆದ್ರೆ ಉಳಿದವರ ಕತೆ ಏನು ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಅದೇ ಕಾರಣಕ್ಕೆ ಈಗ ಓಪನ್ ಸ್ಟೇಟ್ಮೆಂಟ್ ಕೊಡೋ ಮಟ್ಟಕ್ಕೆ ನಾಯಕರು ತಯಾರಾಗಿದ್ದಾರೆ. ಮನೀಶ್ ತಿವಾರಿ ತಮ್ಮ ಅಭಿಪ್ರಾಯದ ಮೂಲಕ ಭಿನ್ನ ಮನಸ್ಥಿತಿ ಇರುವವರೆಲ್ಲರ ಮಾತನ್ನೇ ಹೇಳಿದ್ದಾರೆ ಅಂತ ಚರ್ಚೆಗಳಾಗ್ತಾ ಇದೆ. 2024ರ ಚುನಾವಣೆಗೂ ಮೊದಲೇ ಈ ಅಸಮಾಧಾನಗಳು ಎದ್ದಿದ್ವು. ಆದ್ರೆ ರಾಹುಲ್ಗೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದ್ದು 2024ರ ರಿಸಲ್ಟ್. 50ರ ಆಸುಪಾಸಲ್ಲಿದ್ದ ಕಾಂಗ್ರೆಸ್ ಒಂದೇ ಸಲ 99ಕ್ಕೆ ಹೋಗಿದ್ದು ರಾಹುಲ್ ವರ್ಚಸ್ಸನ್ನ ಎಲ್ಲಿಗೋ ತಗೊಂಡು ಹೋಯ್ತು. ಹೊರಗಿನವರಿಗೆ ಇದು ಯಾವ ರೀತಿ ಸಂದೇಶ ಕೊಡ್ತೋ ಗೊತ್ತಿಲ್ಲ, ಆದ್ರೆ ಪಕ್ಷದ ಒಳಗಿರುವವರಿಗೆ ನಾನೇ ಹೈಕಮಾಂಡ್ ಅನ್ನೋದನ್ನ ರಾಹುಲ್ ಹೇಳಿದಂತಾಗಿತ್ತು. ಜನ ಇಷ್ಟಪಟ್ಟು ವೋಟ್ ಹಾಕಿದ್ರೋ, ಕಟಾಕಟ್ ನೋಡಿ ವೋಟ್ ಹಾಕಿದ್ರೋ, ಇಲ್ಲಿ ಅಲ್ಪಸಂಖ್ಯಾತರ ಸಂಪೂರ್ಣ ಬೆಂಬಲದಿಂದ 99 ಸೀಟ್ ಬಂತೋ ಅದೆಲ್ಲ ಸೆಕೆಂಡರಿ. ವೋಟ್ ಬಂದು ಬಿದ್ದಿದ್ದು ಮಾತ್ರ ಮುಖ್ಯ ಅನ್ನೋ ಹಾಗೆ ಅದರ ಕ್ರೆಡಿಟ್ ರಾಹುಲ್ಗೆ ಸಿಕ್ತು. ವಿಪಕ್ಷ ನಾಯಕ ಇವರೇ ಅನ್ನೋದನ್ನ ಯಾರೂ ವಿರೋಧಿಸೋ ಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರೆ ಕ್ರೆಡಿಟ್ ಸಿಕ್ಕ ಮಾತ್ರಕ್ಕೆ ಕ್ರೆಡಿಬಿಲಿಟಿ ಉಳಿಸ್ಕೊಳ್ಳದೆ ಹಾಳು ಮಾಡ್ತಾ ಇರೋದು ಎಲ್ಲರ ನಿದ್ದೆಗೆಡಿಸಿದೆ ಎನ್ನಲಾಗ್ತಾ ಇದೆ. ಏನೋ ಮನೀಶ್ ತಿವಾರಿ ಹೇಳಿಕೆಗೆ ಇನ್ನೊಂದು ಆಯಾಮ ಕೂಡ ಸಿಗ್ತಾ ಇದೆ. ಅದೇನಂದ್ರೆ ಮನೀಶ್ ತಿವಾರಿ ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಇಂಡಿಯನ್ ಡೆಲಿಗೇಷನ್ ಟೀಮ್ನಲ್ಲಿ ಇದ್ರು ಅನ್ನೋದು. ಆ ಹೊತ್ತಲ್ಲಿ ಪಕ್ಷ ಭೇದವನ್ನ ಮರೆತು ಎಲ್ಲರೂ ದೇಶದ ಪರ ನಿಂತಿದ್ರು. ಒಕ್ಕೊರಲಿನಿಂದ ಮೋದಿ ಸರ್ಕಾರದ ಬೆನ್ನಿಗೆ ನಿಂತಿದ್ರು. ಅವರೆಲ್ಲರ ನಿಲುವು ಭಾರತದ ಪರವೇ ಆಗಿದ್ರು ಎಲ್ಲೋ ಒಂದು ಕಡೆ ಅದು ಕಾಂಗ್ರೆಸ್ಗೆ ಪರೋಕ್ಷವಾಗಿ ಹೊಡೆತ ಕೊಡ್ತಾ ಇತ್ತು. ಆದ್ರಿಂದ ಈಗ ತಿವಾರಿ ನೇರವಾಗಿ ಹೇಳ್ತಾ ಇರೋದನ್ನ ನೋಡಿದ್ರೆ ಒಂದು ಕಾಲನ್ನ ಬೇರೆ ಕಡೆಗೆ ಇಟ್ಟಿದ್ದಾರಾ ಅನ್ನೋ ಅನುಮಾನಗಳು ಸೃಷ್ಟಿಯಾಗ್ತಾ ಇದೆ. ಇನ್ನೊಂದು ದಿಕ್ಕಲ್ಲಿ ಹಿರಿಯ ನಾಯಕ ಶಶಿ ತರೂರ್ ಆಲ್ರೆಡಿ ಹೈಕಮಾಂಡ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ ನಾಯಕರ ಕಡೆಯಿಂದ ಬರೋ ಯಾವುದೇ ನಾನ್ಸೆನ್ಸ್ ಹೇಳಿಕೆಗಳಿಗೆ ಮಣೆ ಹಾಕದೆ ರಿವರ್ಸ್ ಕೌಂಟರ್ ಕೊಡ್ತಾ ಇದ್ದಾರೆ. ಈಗ ತಿವಾರಿ ನಡೆಯನ್ನು ನೋಡ್ತಾ ಇದ್ರೆ ಹೊರಗೆ ಹೋಗ್ತಾರಾ ಅಥವಾ ಒಳಗೆ ಇದ್ದು ತರೂರ್ ತರ ಆಗ್ತಾರಾ ಅನ್ನೋ ಪ್ರಶ್ನೆ ಹುಟ್ಟಿಸಿದೆ. ಇನ್ನು ಇತ್ತ ಬಿಹಾರ ಚುನಾವಣೆ ಹಿನ್ನೆಲೆ ರಾಜಕೀಯ ಪಕ್ಷಗಳ ಹಗ್ಗ ಜಗ್ಗಾಟ ಮುಂದುವರೆದಿದೆ. ಪ್ರಧಾನಿ ಮೋದಿ ತಾಯಿಗೆ ನಿಂದಿಸಿದ್ದ ವಿಚಾರ ಈಗಾಗಲೇ ವಿಪಕ್ಷಗಳಿಗೆ ಬ್ಯಾಕ್ ಫೈರ್ ತರಿಸಿದೆ. ಅನುಕಂಪದ ಆಧಾರದಲ್ಲಿ ಬಿಜೆಪಿ ಹಾಗೂ ಎನ್ಡಿಎಗೆ ಪ್ಲಸ್ ಆಗಲಿದೆ ಅನ್ನೋ ವ್ಯಾಖ್ಯಾನ ಇದೆ. ಇಷ್ಟಾದ್ಮೇಲೂ ಆ ವಿಚಾರವನ್ನ ಬಿಟ್ಟು ಮುಂದಕ್ಕೆ ಹೋಗೋದನ್ನ ಬಿಟ್ಟು ಮತ್ತೆ ಕಾಂಗ್ರೆಸ್ ಅದನ್ನೇ ಕೆದಕೋ ಕೆಲಸ ಮಾಡಿದೆ. ವೋಟ್ ಚೋರಿ ಅನ್ನೋದು ಫೇಲ್ ಆಗಿರೋ ನರೇಟಿವ್ ಆದ್ರೂ ಅದನ್ನೇ ಮುಂದಿಟ್ಕೊಂಡು ಮೋದಿಗೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ ಒಂದು ಎಐ ವಿಡಿಯೋ ಮಾಡಿದೆ. ಅದರಲ್ಲಿ ಮೋದಿ ಅವರ ತಾಯಿಯನ್ನ ಸೃಷ್ಟಿಸಲಾಗಿದೆ. ಅವರು ಕನಸಲ್ಲಿ ಬಂದು ಮೋದಿ ಸರ್ಕಾರ ತೆಗೆದುಕೊಂಡ ನಿರ್ಣಯಗಳನ್ನೆಲ್ಲ ತಪ್ಪು ಅನ್ನೋ ರೀತಿ ಹೇಳಿ ಕೊನೆಗೆ ನನ್ನ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇದ್ದೀಯಾ, ಈ ಮಟ್ಟಕ್ಕೆ ನಿನ್ನ ರಾಜಕೀಯ ಇಳೀತಾ ಅಂತ ಹೇಳಿಸಲಾಗಿದೆ.
ಇದು ವಿವಾದಕ್ಕೆ ದಾರಿ ಮಾಡಿಕೊಡ್ತಾ ಇದ್ದು, ಕಾಂಗ್ರೆಸ್ ಈ ಮಟ್ಟಕ್ಕೆ ಇಳಿಯಬಾರದಿತ್ತು. ದಿವಂಗತರಾಗಿರುವ, ಅದರಲ್ಲೂ ರಾಜಕೀಯಕ್ಕೆ ಸಂಬಂಧ ಪಡದ ಮೋದಿ ಅವರ ತಾಯಿಯನ್ನ ಬಳಸಿಕೊಂಡಿದ್ದು ತಪ್ಪು ಎನ್ನಲಾಗ್ತಾ ಇದೆ. ಆದ್ರೆ ಇದರ ಬೆನ್ನಲ್ಲೇ ಎದ್ದಿರೋ ಇನ್ನೊಂದು ವಿಚಾರ ಅಂದ್ರೆ, ಇದನ್ನೆಲ್ಲ ಕಾಂಗ್ರೆಸ್ ಮಾಡ್ತಾ ಇರೋದು ಬಿಜೆಪಿ ವಿರೋಧಿಸೋದಕ್ಕೆ ಅಲ್ಲ, ಜೊತೆಗೆ ಇರೋ ಆರ್ಜೆಡಿ ವಿರುದ್ಧ ಅನ್ನೋ ಟಾಕ್ ಶುರುವಾಗಿದೆ. ಯಾಕಂದ್ರೆ ಈ ಸೆನ್ಸಿಟಿವ್ ವಿಚಾರ ಬಳಸಿದ್ರೆ ಬ್ಯಾಕ್ ಫೈರ್ ಆಗೋದು ಗ್ಯಾರಂಟಿ ಅನ್ನೋದು ಗೊತ್ತಿರೋದೆ. ಆದ್ರೂ ಕೂಡ ಅದನ್ನೇ ಮಾಡ್ತಾರೆ ಅಂದ್ರೆ ಏನರ್ಥ? ಅಲ್ಲದೆ ಈ ಹಿಂದಿನ ಹಲವು ವಿಚಾರಗಳು ಕೂಡ ಇದಕ್ಕೆ ತಳುಕು ಹಾಕಿಕೊಳ್ತಾ ಇದ್ದು, ಆರ್ಜೆಡಿ ಟಾರ್ಗೆಟ್ ಅನುಮಾನಕ್ಕೆ ಪುಷ್ಟಿ ಕೊಡ್ತಾ ಇದೆ. ಬಿಹಾರದಲ್ಲಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಕಾಂಗ್ರೆಸ್ ತನ್ನ ಪಕ್ಷದ ಸಿಎಂ ಹಾಗೂ ಮಿತ್ರ ಪಕ್ಷಗಳ ಸಿಎಂಗಳನ್ನ ಕರೆತಂದಿತ್ತು. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಹಾಗೂ ತಮಿಳುನಾಡು ಸಿಎಂ ಸ್ಟಾಲಿನ್ ಬಂದಿದ್ರು. ಇವರಿಬ್ಬರೂ ಕೂಡ ಬಿಹಾರದ ಬಗ್ಗೆ ಹಾಗೂ ಬಿಹಾರಿಗಳ ಬಗ್ಗೆ ಓಪನ್ ಸ್ಟೇಜ್ ನಲ್ಲಿ ಅವಮಾನ ಮಾಡಿ ಸುದ್ದಿಯಾದವ್ರೆ. ಆದ್ರಿಂದ ಇದರ ಉದ್ದೇಶ ಏನು ಅನ್ನೋದು ಚರ್ಚೆ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ತಮ್ಮದೇ ರ್ಯಾಲಿಯಲ್ಲಿ ತಮ್ಮ ಕಾರ್ಯಕರ್ತರ ಬಳಿ ಮೋದಿ ತಾಯಿ ಬಗ್ಗೆ ಕೆಟ್ಟ ನುಡಿಯನ್ನ ಹೇಳಿಸಲಾಯಿತು. ಅದು ರೆಕಾರ್ಡ್ ಆಗ್ತಾ ಇದೆ ಅನ್ನೋದು ಗೊತ್ತಿದ್ರೂ ಹೀಗೆ ಮಾಡಿದ್ಯಾಕೆ ಅನ್ನೋದು ಮುನ್ನೆಲೆಗೆ ಬಂದಿದೆ. ಇನ್ನು ಒಂದು ಮಹತ್ವದ ವಿಷಯ ಅಂದ್ರೆ, ಘಟಬಂಧನಕ್ಕೆ ನಾನೇ ಸಿಎಂ ಅನ್ನೋದನ್ನ ತೇಜಸ್ವಿ ಯಾದವ್ ಹಲವು ಸಲ ಹೇಳಿದ್ರು. ರಾಹುಲ್ ಕಡೆಯಿಂದ ಒಂದೇ ಒಂದು ಸಲ ಆ ಮಾತು ಬಂದಿಲ್ಲ. ಅಲ್ಲಿಗೆ ಸೋಲು ಖಚಿತ ಅನ್ನೋದು ಮನದಟ್ಟಾಗಿರೋದ್ರಿಂದ ಆರ್ಜೆಡಿಯನ್ನ ಕಂಟ್ರೋಲ್ ಮಾಡೋ ಕೆಲಸ ಆಗ್ತಾ ಇದೆಯಾ ಅನ್ನೋ ಅನುಮಾನ ಹುಟ್ಟಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.